ಕೊನೆಯದಾಗಿ ಕೊನೆಯ ಒಂದು ಸಣ್ಣ ಅನುಭವ ಹೇಳ್ತೀನಿ.
ಆಯ್ತು ತಡ್ರಿ, ಆಯ್ತು.
ನಮ್ಮ ತಾತ ಅವ್ರು ಹೇಳ್ತಾ ಇದ್ರು, ಹಾಸನ ಜಿಲ್ಲೆಯಲ್ಲಿ ನನ್ನ ಅಭಿಪ್ರಾಯದಲ್ಲಿ ಯಾವ ಪಾರ್ಟಿ ಯಾವ ಪಕ್ಷನೂ ಇಲ್ಲ, ಇರದೇ ಎರಡು ಪಕ್ಷ, ಒಂದು ದೇವೇಗೌಡರ ಪರ, ಒಂದು ದೇವೇಗೌಡರ ವಿರುದ್ಧ ಅಂತ ಹೇಳಿದ್ರು. ನನಗೆ ಅದು ಈಗ ಅನುಭವ ಆಗ್ತಾ ಇದೆ. ಈ ಮೂರನೇ ಪಾಠ ನನಗೆ ಇನ್ನೂ ಗೊತ್ತಾಗಿರಲಿಲ್ಲ. ಈಗ ಮೊನ್ನೆ 2019 ಚುನಾವಣೆಯಲ್ಲಿ ಅನುಭವ ಆಗ್ತಾ ಇದೆ. ಯಾಕೆ ಈ ಮಾತನ್ನ ನೆನಪು ಮಾಡಿಕೊಂಡೆ ಅಂದರೆ, ನನಗೆ ಮೊನ್ನೆ ಹುಷಾರಿಲ್ಲ, ತುಂಬ ಹುಷಾರಿರ್ಲಿಲ್ಲ. ಅದೇನೋ ಸೋಕಾದಂಗೆ ಆಗಿದೆ ಅಂದ್ಬಿಟ್ಟು ಅದ್ಯಾರೋ ಹಳೇ ನಮ್ಮನ್ನು ಕರ್ಕೊಂಬಂದು ದೃಷ್ಟಿ ತೆಗೆಸ್ತಾ ಇದ್ದೆ. ನಾಯಿ ಕಣ್ಣು, ನರಿ ಕಣ್ಣು, ಕೆಟ್ಟ ಕಣ್ಣು ಅಂತ ದೃಷ್ಟಿ ತೆಗಿತಾ ಇದ್ರು ಅಮ್ಮ. ನಾನು ಮನ್ಸಲ್ಲಿ ಹೇಳಿದೆ, ಮನ್ಸಲ್ಲಿ ಅನ್ಕೊಂಡೆ, ಅವ್ವ ಕೆಟ್ಟ ಸುಳೇರ್ ಕಣ್ಣು ಅಂತಲೂ ಯಾಕವ್ವ ನೀನು ಹೇಳಲಿಲ್ಲ. ಇವತ್ತು ಯಾವುದೇ ಆದಂಥ ಮಹಿಳೆಯರಿಗೆ ಇದು ತಪ್ಪು ರೀತಿಯಲ್ಲಿ ಮಾತಾಡಬೇಕು ಅಂತಲ್ಲ. ಇವತ್ತು ಏನು ದೇವೇಗೌಡರ ವಿರುದ್ಧ ಅಂತ ಕೆಲವು ಬಿಂಬಿಸ್ಕೊಳ್ಳದೆ ಪಾರ್ಟಿ ಒಳಗಡೆನೆ ಇಟ್ಕೊಂಡು ಮೋಸ ಮಾಡ್ತಾರೆ, ಅವ್ರಿಗೆ ಈ ಅರ್ಥ ಹೇಳಿದೆ ಅಂತ ಹೇಳಕ್ ಬಯಸ್ತೀನಿ ನಾನು. ಅವ್ರಿಗೆ ಹೇಳಕ್ ಬಯಸ್ತೀನಿ. ಈ ಕೆಟ್ಟ ಸೂಳ್ಯರ್ ಕಣ್ಣು ಈ ಮನುಷ್ಯನ್ ತೆಗೆದ್ಬಿಡವ ಅಂತ ಜ್ಞಾಪಿಸ್ಕೊಳ್ಳೋಕೆ ಬಯಸ್ತೀನಿ. ಇಲ್ಲಿ ಯಾವುದೇ ಹೆಣ್ಮಕ್ಳು ವಿಷಯ ಅಲ್ಲ. ಈ ಮುಖ್ಯವಾಗಿ ಈ ನಾಟಕ ಆಡ್ಕೊಂಡು ನಿಮ್ಮ ಜೊತೆನೇ ಇರ್ತೀವಿ ಸ್ವಾಮಿ, ನಿಮಗೆ ಬಂದಾಗ ಹಾಲು ಕೊಡ್ತಾರೆ ಮನೆಗೆ, ಆಮೇಲೆ ಮುಂದೆ ಮಾರನೇ ದಿನ ಇನ್ನೊಬ್ರನ್ನ ಕರ್ಸಿ ಅವ್ರಿಗೂ ಹಾಲು ಕೊಡ್ತಾರೆ. ಬೇಡ. ಈ ಅನುಭವನ, ಮೂರು ಅನುಭವಗಳನ್ನ ಹೇಳಿದ್ದೀನಿ, ಇನ್ನೂ ಹೇಳ್ತೀನಿ ಬಂದಾಗ. ಇಷ್ಟು ಹೇಳ್ತಾ ಒಂದು ಹೇಳಕ್ ಬಯಸ್ತೀನಿ, ನೀವು ಯಾವುದೇ ಕಾರ್ಯಕ್ರಮಕ್ಕೆ ಕರೆದ್ರು, ಮದುವೆ ಆಗಲಿ, ಮುಂಜಿ ಆಗಲಿ, ಸಾವು ಅವತ್ತು ಬರ್ದೇ ಇದ್ರು ಮಾರನೇ ದಿನ ಬರ್ತೀನಿ.
ಬಂದಿರೋ ನೀವೇ.
ಬುದ್ಧಿ ಪೂಜೆಗಳು ತುಂಬ ಕಾರ್ಯಕ್ರಮಗಳಿರ್ತವೆ. ದಯಮಾಡಿ ಯಾರೂ ಅನ್ಯತಾ ಭಾವಿಸ್ಬಾರ್ದು.